ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫ್ಲ್ಯಾಟ್ಗೆ ಕಾಸ್ಟ್ ಎಷ್ಟಾಯಿತು, ಹಾಗೆ ಇಂಟೀರಿಯರ್ಗೆ ಎಷ್ಟಾಯಿತು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ತುಂಬ ದಿನಗಳಿಂದ ನನಗೆ ಕೆಲವೊಬ್ಬರು ಡಿ ಎಮ್ ಮಾಡಿ ಕೇಳ್ತಾಯಿದ್ರು, ಹಾಗೆ ಕಮೆಂಟ್ ಮೂಲಕನೂ ಕೂಡ ಕೇಳ್ತಾಯಿದ್ರು. ಸೊ ಹಾಗಾಗಿ ನಾನಿವತ್ತು ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಇವತ್ತಿನ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಟೊಮೊಟೊ ಬಾತ್ ಮಾಡಿದ್ದೆ, ಅದ್ರ ಜೊತೆಗೆ ಒಂದು ಶೇಂಗಾ ಉಂಡಿನ ತಿಂತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಲೋಟ ಕಾಫಿನ ಕುಡಿತಾ ಇದ್ದೀನಿ. ಹಾಗೆ ಆನಿಯನ್ ಖಾಲಿ ಆಗಿಬಿಟ್ಟಿತ್ತು, ಸೊ ತರಿಸೋದು ಮರ್ತೋಗಿದ್ದೆ. ಹಾಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಪರವಾಗಿಲ್ಲ, ಓಕೆ ಓಕೆ ಇತ್ತು, ಚೆನ್ನಾಗಿತ್ತು. ಸ್ವಲ್ಪ ದೊಡ್ಡ ದೊಡ್ಡದಿತ್ತು, ನಾನು ನಾರ್ಮಲಾಗಿ ತರೋದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಓಕೆ ಚೆನ್ನಾಗಿತ್ತು. ಕಾಸ್ಟು ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಇತ್ತು ಅಂತ ತರಿಸ್ಕೊಂಡೆ. ಹಾಗೆ ನಮ್ಮ flatrate ಎಷ್ಟು ಆಯಿತು, ಕಾಸ್ಟ್ ಎಷ್ಟಾಯಿತು ಅಂತೆಲ್ಲ ಕೇಳ್ತಾಯಿದ್ರು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನಾವೀಗ ಫ್ಲ್ಯಾಟ್ ತೊಗೊಂಡೆ ಸೆಪ್ಟೆಂಬರ್ಗೆ ಒಂದು ಟೂ ಇಯರ್ಸ್ ಆಯಿತು. ನಾವು ತುಂಬ ಬೇಗನೆ ತೊಗೊಂಡಿವಿ, ಯಾಕಂದರೆ ಬರ್ತಾ ಬರ್ತಾ ಫ್ಲ್ಯಾಟ್ ರೇಟ್ಗಳೆಲ್ಲ ತುಂಬಾ ಜಾಸ್ತಿ ಆಗ್ತಾಯಿದೆ. ನಾವು ತೊಗೊಂಡಾಗಲೇ ಇದೇ ತುಂಬ ಕಡಿಮೆ ಇದ್ದಿದ್ದು flatrate. ಸೊ ಹಾಗಾಗಿ ಇದನ್ನು ಬೇಗ ಬುಕ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಈಗ ರೀಸೆಂಟಾಗಿ ಅಂದರೆ ಒಂದು ಎಂಟು ತಿಂಗಳ ಹಿಂದೆ ನಾವು ಗೃಹ ಪ್ರವೇಶ ಮಾಡ್ಕೊಂಡು ಬಂದಿರೋದು. ಅಂದರೆ ನಾವು ಅಷ್ಟು ಬೇಗ ತೊಗೊಂಡಿರೋದಕ್ಕೆ ಕಾರಣ ಏನು ಅಂತಂದರೆ ತುಂಬ ರೇಟ್ ಆಗುತ್ತೆ ಫ್ಲ್ಯಾಟ್ಗಳು. ಯಾಕಂದರೆ ಫ್ಲ್ಯಾಟ್ಗಳಿಗೆ ತುಂಬ ಕಾಸ್ಟ್ ಕೊಟ್ಟು ಕೋಟಿಗಟ್ಟಲೆ ಕೊಟ್ಟು ತೊಗೊತಾ ಇದ್ದಾರೆ.
ಹಾಗಾಗಿ ನಮಗೆ ತುಂಬ ಕಡಿಮೆ ಸಿಕ್ತು ಅಂತಂದರೆ ಫಿಫ್ಟಿ ಫೋರಿಂದ ಫಿಫ್ಟಿ ಫೈವ್ ನಡೀತಾ ಇತ್ತು ನಾವು ತೊಗೊಳ್ಳೋ ಟೈಮಲ್ಲಿ. ಸೊ ಎಕ್ಸ್ಟ್ರಾ ರಿಜಿಸ್ಟ್ರೇಷನ್ನು ಕೂಡ ಒಂದು ತ್ರೀ ಟು ಫೋರ್ ಹೋಯಿತು ಅಂತಂದರೆ ನಾವು ರಿಜಿಸ್ಟ್ರೇಷನ್ನು ಕೂಡ ಬೇಗನೆ ಮಾಡಿಸ್ಕೊಂಡ್ವಿ. ರಿಜಿಸ್ಟ್ರೇಷನ್ ಕಾಸ್ಟ್ ಎಲ್ಲ ಜಾಸ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವ, ಸೊ ಹಾಗಾಗಿ ಜಾಸ್ತಿ ಮಾಡಿಬಿಡ್ತಾರೆ ಅಂತಲೇ ನಾವು ಬೇಗ ಮಾಡಿಸ್ಕೊಂಡ್ವಿ. ನಮ್ಗೆ ಅಲ್ಲೂ ಸ್ವಲ್ಪ ಕಡಿಮೆ ಆಯಿತು ರಿಜಿಸ್ಟ್ರೇಷನ್ದು ಕೂಡ, ಇಲ್ಲ ಅಂತಂದರೆ ಅದನ್ನು ಕೂಡ ಜಾಸ್ತಿ ಹೋಗ್ತಾಯಿತ್ತು. ಅದಾದಮೇಲೆ ನಾವು ಇಂಟೀರಿಯರ್ ಎಲ್ಲ ಬಂದುಬಿಟ್ಟು ಬೊನಿಟೋ ಕಂಪ್ನಿಗೆ ಕೊಟ್ಟಿದ್ದು. ಅವರು ಕೂಡ ತುಂಬಾ ಚೆನ್ನಾಗಿ ಡಿಸೈನ್ ಆಗಲಿ, ಕ್ವಾಲಿಟಿ, ಆಮೇಲೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದನೂ ಕೂಡ ಮನೆ ತುಂಬಾ ಚೆನ್ನಾಗಿ ಲುಕ್ ಬರ್ತಾಯಿದೆ. ಚಿಕ್ಕ ಮನೆ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಇಂಟೀರಿಯರ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೆಲವೊಂದು ಇಂಟೀರಿಯರ್ನ ನಾವು ಬೇರೆ ಕಡೆ ಮಾಡಿಸಿದ್ವಿ. ಸೊ ಯಾಕಂದರೆ ನಮಗೆ ಬೊನಿಟೋಲ್ಲಿ ಜಿ ಎಸ್ ಟಿನೇ ಲ್ಯಾಕ್ಸ್ ಮೇಲೆ ಹೋಗ್ತಾಯಿತ್ತು. ಹಾಗಾಗಿ ನಾವು ಜಿ ಎಸ್ ಟಿ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಮೇನ್ ಮೇನ್ ಯಾವುದು ಹೆಚ್ಚಿಗೆ ಯೂಸ್ ಮಾಡ್ತೀವೋ ಅದನ್ನು ಮಾತ್ರ ಕ್ವಾಲಿಟಿ ಇರೋದು ಮಾಡಿಸ್ಕೋಬೇಕು ಅಂತ ನಾವು ಬೊನಿಟೋ ಅವ್ರ ಹತ್ರ ಮಾಡಿಸ್ಕೊಂಡ್ವಿ ಇಂಟೀರಿಯರು. ಸೊ ಅದು ಬಂದುಬಿಟ್ಟು ನಾವು ಫೈವು ಟು ಸಿಕ್ಸ್ ಲ್ಯಾಕ್ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಹೋಯಿತು, ಪರವಾಗಿಲ್ಲ. ಕ್ವಾಲಿಟಿ ಆಮೇಲೆ ಡಿಸೈನ್ನೆಲ್ಲ ತುಂಬ ಜನ ತುಂಬಾ ಇಷ್ಟಪಟ್ಟರು. ಸೊ ಹಾಗಾಗಿ ಅದು ಏನೂ ಲಾಸ್ ಇಲ್ಲ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ನಾವು ದೇವ್ರ ಮನೆ ಮತ್ತು ಕೆಲವೊಂದು ಕ್ರ್ಯಾಕರ್ ಯೂನಿಟ್ ಎಲ್ಲ ಸಪ್ರೇಟಾಗಿ ಮಾಡಿಸ್ಕೊಂಡ್ವಿ. ಅದು ಕೂಡ ನಮಗೆ ಸಪ್ರೇಟ್ ಕಾಸ್ಟ್ ಬಿತ್ತು. ಟೋಟಲ್ ನಮಗೆ ಫ್ಲ್ಯಾಟ್ ಇಂಟೀರಿಯರು ಮತ್ತು ಬಿಲ್ಡಿಂಗ್ ಎರಡೂ ಸೇರಿಬಿಟ್ಟು ಒಂದು seventy to seventy five lakh ಹೋಗಿದೆ. ಎಕ್ಸ್ಟ್ರಾ ನಮ್ಮದು ಲೈಟಿಂಗ್ಸ್ ಅದೆಲ್ಲ ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಅದನ್ನು ಸೇರಿಸಿದ್ರೆ ಒಂದು ಸೆವೆಂಟಿ ಫೈವ್ ಮೇಲೆ ಹೋಗುತ್ತೆ. ಸೊ ಇಷ್ಟ ಆಗಿದೆ ನಮ್ಮದು ಕಾಸ್ಟು. ಹಾಗೆ ಇನ್ನೂ ಕೂಡ ಫರ್ನಿಚರ್ ಎಲ್ಲ ತೊಗೋಬೇಕು, ಅದರದ್ದು ಕಾಸ್ಟ್ ಇದೆ. ಸೊ ಸದ್ಯಕ್ಕೆ ನಾವೇನು ಫರ್ನಿಚರೆಲ್ಲ ತೊಗೊತಾ ಇಲ್ಲ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹಾಗೆ ಒಂದೇ ಮಸಾಲೆಯಲ್ಲಿ ಎರಡು ಥರ ಎಣ್ಣೆಗಾಯಿನ ನಾವು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ನಮ್ಮಮ್ಮಂಗೆ ಹುಷಾರಿರ್ಲಿಲ್ವಂತೆ, ಸೊ ಹಾಗಾಗಿ ನಾನೇ ಅಡುಗೆ ಮಾಡಿ ಕಳಿಸ್ತೀನಿ ಸಂಜೆಗೆ ಅಂತ ಹೇಳ್ತಾ ಇದ್ದೆ. ಸೊ ಮಧ್ಯಾಹ್ನ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನ್ನ ತಮ್ಮ ಬಂದು ಅಮ್ಮಗೆಲ್ಲ ಮೆಡಿಸನ್ ಆಗಲಿ ಎಳನೀರೆಲ್ಲ ತಂದು ಕೊಟ್ಟು ಹೋದ್ನಂತೆ ಆಫೀಸಿಂದ ಬಂದುಬಿಟ್ಟು. ಮತ್ತು ನಾನು ಹೋಗೋದಕ್ಕಾಗಲಿಲ್ಲ. ಅಮ್ಮ ಬೇಡ, ಜ್ವರ ಏನಾದರೂ ಬಂದಿದ್ದರೆ ಪಾಪುಗೆ ಬಂದುಬಿಡುತ್ತೆ, ಬೇಡ ಬಿಡು, ಅಡುಗೆ ಮಾಡಿ ಕಳಿಸು ಸಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಚಪಾತಿ ಮತ್ತು ಎಣ್ಗಾಯಿ ಮಾಡ್ತಾಯಿದ್ದೀನಿ. ಅಮ್ಮ ಮಾತ್ರ ನಾನೇನು ತಿನ್ನಲ್ಲ, ಅವರಿಬ್ಬರಿಗೆ ಮಾಡಿ ಕಳಿಸು, ನನಗೆ ಗಂಜಿ ಅಷ್ಟೇ ಸಾಕು ಅಂತ ಹೇಳ್ತಾಯಿದ್ರು. ಹಾಗೆ ಮೊನ್ನೆ ನಮ್ಮ ಮಾವ ಬಂದಾಗ ದೊಣ್ಣೆ ಮೆಣ್ಸಿನ್ಕಾಯಿ ತಂದಿದ್ದರು. ಸೊ ಅದ್ರದ್ದು ಇವಾಗ ಎಣ್ಗಾಯಿ ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗಿತ್ತು, ತುಂಬ ದಿನ ಅಂದರೆ ವರ್ಷಗಳೇ ಆಯಿತು ದೊಣ್ಣೆ ಮೆಣ್ಸಿನ್ಕಾಯಿದು ಪಲ್ಯ ತಿಂದು. ಸೊ ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ, ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ರೊಟ್ಟಿ ಚಪಾತಿ ಜೊತೆಗೆ. ಹಾಗಾಗಿ ಎರಡೂ ಕೂಡ ಒಂದೇ ಮಸಾಲೆ ಹಾಕಿಬಿಟ್ಟು ಮಾಡೋದಲ್ವ ಅಂತಂದು ಮಾಡ್ತಾಯಿದ್ದೀನಿ. ಎರಡನ್ನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ರೋಡಲ್ಲೆಲ್ಲ ಇಟ್ಟಿರ್ತಾರಲ್ವ, ತುಂಬಾ ಧೂಳಿರುತ್ತೆ, ನೀಟಾಗಿ ತೊಳ್ಕೊಳ್ಬೇಕು. ಸೊ ಎರಡನ್ನೂ ನೀಟಾಗಿ ತೊಳ್ಕೊಂಡಾದಮೇಲೆ ನಾನಿಲ್ಲಿ ನಾಲ್ಕು ಭಾಗ ಮಾಡಿ ಇಟ್ಟು ಹೆಚ್ಚುತ್ತಾ ಇದ್ದೀನಿ. ಹಾಗೆ ಮಧ್ಯದ ಬೀಜನೂ ಕೂಡ ತೆಗಿತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಹಾಗಾಗಿ ಮಧ್ಯದ ಬೀಜ ಸ್ವಲ್ಪ ತೆಗೆದ್ರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ. ಮುಟ್ಟಿದ್ರೆ ಸಾಕು ಕೈಯೆಲ್ಲ ಉರಿತಾ ಇತ್ತು ನನಗಂತೂ. ಮುಖ ಮುಟ್ಟಿದ್ರೆ ಮುಖನೇ ಉರಿಯುತ್ತೆ, ಕೈ ತೊಳ್ಕೊಂಡ್ರೂ ಕೂಡ ಹೋಗ್ತಾ ಇಲ್ಲ. ಸೋಪ್ ಹಾಕೆಲ್ಲ ತೊಳ್ಕೊಂಡೆ, ಅಷ್ಟೊಂದು ಖಾರ ಇತ್ತು ನನಗಂತೂ. ಉಗುರಲ್ಲೆಲ್ಲ ಉರಿತಾ ಇತ್ತು. ಆಮೇಲೆ ರಿಂಗ್ ಹಾಕ್ಕೊಂಡಿದ್ನಲ್ವ, ರಿಂಗ್ ಒಳಗಡೆ ಎಲ್ಲ ಅದು ಖಾರ ಎಲ್ಲ ಹೋಗ್ಬಿಟ್ಟು ರಿಂಗ್ ಹಾಕಿದ್ರೂ ಸುತ್ತ ಉರಿತಾ ಇತ್ತು. ಸೊ ಹಾಗಾಗಿ ರಿಂಗೆಲ್ಲ ತೆಗೆದ್ಬಿಟ್ಟಿದ್ದೆ. ಅದಾದಮೇಲೆ ಮಾಡುವಾಗ ಏನೂ ಗೊತ್ತಾಗಿಲ್ಲ, ಮಾಡಿ ಕೈ ತೊಳ್ಕೊಂಡ್ಮೇಲೆ ಫುಲ್ಲು ಕೈಯೆಲ್ಲ ಬಗ ಬಗ ಅಂತ ಉರಿತಾ ಇತ್ತು. ಅಂದರೆ ತುಂಬ ವರ್ಷ ಆಯಿತು ನಾನು ಈ ಥರ ಮೆಣಸಿನ್ಕಾಯಿನ ಮುಟ್ಟಿದ್ದು. ಬೆಂಗಳೂರಲ್ಲಿ ಮೆಣಸಿನ್ಕಾಯಿ ಇಷ್ಟೊಂದು ಖಾರ ಇರಲ್ಲ, ಅದರಲ್ಲೂ ಈ ದೊಣ್ಣೆ ಮೆಣಸಿನ್ಕಾಯಿ ಸಿಗೋದೇ ಇಲ್ಲ ಈ ರೀತಿ ಬೆಂಗಳೂರಲ್ಲಿ. ಹಾಗಾಗಿ ಮಾಡೇ ಇರಲಿಲ್ವಲ್ವ, ತುಂಬಾ ಕೈಗೆ ತುಂಬಾ ಖಾರ ಆಗ್ತಾಯಿತ್ತು. ಸೊ ಈ ರೀತಿ ಬೀಜನ ತೆಗಿತಾ ಇದ್ದೀನಿ. ಮಧ್ಯೆ ಬೀಜ ತಕ್ಕೊಂಡ್ರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ ಅಂತ ನಮ್ಮಮ್ಮ ತೆಗಿಬೇಡ ಇರಲಿ ಬಿಡು ಅಂತ ಹೇಳ್ತಾಯಿದ್ರು. ನಾನು ತೆಗೆದು ಮಾಡ್ತೀನಿ ಅಂತ ಫೋನ್ ಮಾಡಿ ಕೇಳಿದೆ, ಈ ಥರ ತೆಗಿತೀನಿ ಅಂತ. ತೆಗಿಬೇಡ ಟೇಸ್ಟ್ ಹೋಗುತ್ತೆ ಅಂದರು, ಮತ್ತೆ ಸಿಕ್ಕಾಪಟ್ಟೆ ಖಾರ ಆಗ್ಬಿಡುತ್ತೆ ಅಂತ ನಾನೇ ತೆಗಿತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಗೆ ಹಾಕ್ಕೋಬೋದು. ಈಗ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈಗ ನಾಲ್ಕು ಭಾಗ ಮಾಡಿ ಹೆಚ್ಚಿರುವಂತಹ ದೊಣ್ಣೆಮೆಣ್ಸಿನ್ಕಾಯಿನ ಸ್ವಲ್ಪ ಹುರ್ಕೋಬೇಕಾಗುತ್ತೆ, ಜಾಸ್ತಿ ಏನು ಬೇಡ, ಲೈಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು. ಯಾಕಂದರೆ ಸಿಕ್ಕಾಪಟ್ಟೆ ಖಾರ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹುರ್ಕೊತಾರೆ ನಮ್ಮ ಸೈಡೆಲ್ಲ. ನಮ್ಮ ಅಜ್ಜಿ ಹೀಗೆ ಮಾಡ್ತಾಯಿದ್ರು, ಹಾಗಾಗಿ ನಾನು ಕೂಡ ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಎಲ್ಲ ಸೈಡು ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬದನೆಕಾಯಿನೂ ಕೂಡ ನಾಲ್ಕು ಹೋಳು ಮಾಡಿಕೊಂಡು ಈ ರೀತಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಎಣ್ಗಾಯಿ ಮಾಡಬೇಕಲ್ವ, ಸೊ ಹಾಗಾಗಿ ಇದನ್ನು ಕೂಡ ನಾಲ್ಕು ಭಾಗ ಮಾಡಿಕೊಂಡು ಈ ರೀತಿ ಉಪ್ಪಿನ ನೀರಲ್ಲಿ ಹಾಕಬೇಕಾಗುತ್ತೆ. ಕಹಿ ಅಂಶ ಏನಾದರೂ ಇದ್ದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಇದಕ್ಕೆ ಕಾಯಿ ತುಂಬ ಚೆನ್ನಾಗಿರೋ ಬಲ್ತಿರೋ ಕಾಯಿನೇ ತೊಗೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಬಲ್ತಿದ್ರೆ ಮಸಾಲೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಲ್ತಿರೋ ಕಾಯಿನೇ ತೊಗೋಬೇಕು. ನಾನು ಎರಡಕ್ಕೂ ಸೇರಿ ಮಸಾಲೆಯನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಂಗಿನಕಾಯಿನ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಕಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಎರಡು ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಎರಡರಿಂದ ಮೂರು ಚಿಕ್ಕದಾಗಿ ಹೆಚ್ಚಿರುವಂಥ ಟೊಮೊಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಶಿನ, ಹಾಗೆ ಸ್ವಲ್ಪ ಗರಂ ಮಸಾಲನ ಕೂಡ ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಸಾಂಬಾರು ಪೌಡರನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಗುರಳ್ ಪೌಡರು ಮತ್ತು ಶೇಂಗಾ ಪೌಡರ್ನ ನಾನು ಹುರಿದಿಟ್ಕೊಂಡಿದ್ದೆ, ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕಿ ಸ್ವಲ್ಪ ಹುಣಸೆಹಣ್ಣಿನ ಹುಳಿನ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಬೇಕಿದ್ದರೆ ಹಾಕೋಬೋದು, ನಾನಿಲ್ಲಿ ಸ್ವಲ್ಪನೇ ಹಾಕಿದ್ದೀನಿ. ಹಾಗೆ ದೊಣ್ಣೆಮೆಣ್ಸಿನ್ಕಾಯಿಗೆ ಇದನ್ನು ಫಿಲ್ಲಿಂಗ್ ಮಾಡ್ತಾ ಇರೋದ್ರಿಂದ ಈಗ ನಾನು ಜಾಸ್ತಿ ಖಾರದ ಪೌಡ್ರನ್ನ ಹಾಕ್ತಾಯಿಲ್ಲ, ಜಸ್ಟ್ ಮಸಾಲೆಗೆ ಹೀರ್ಕೊಳ್ಳಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿನ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ದೊಡ್ಡ ಮೆಣಸಿನ್ಕಾಯಿ ಎಲ್ಲ ತಣ್ಣಗಾದಮೇಲೆ ಅದರೊಳಗಡೆ ಈ ರೀತಿ ಫಿಲ್ಲಿಂಗ್ನ ಮಾಡಬೇಕಾಗುತ್ತೆ. ಎಲ್ಲದಕ್ಕೂ ಕೂಡ ಈ ರೀತಿ ಫಿಲ್ಲಿಂಗ್ ಮಾಡಿಟ್ಕೋಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾವು ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿರೋಂತಹ ದೊಡ್ಡ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದೆರಡು ನಿಮಿಷ ಮಾಡಿದ್ರೆ ಸಾಕು. ಮುಂಚೆನೇ ನಾವು ದೊಡ್ಡ ಮೆಣಸಿನ್ಕಾಯಿನ ಹುರ್ಕೊಂಡಿರ್ತೀವಿ. ಹಾಗೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಸಾಲಾನ ಕೂಡ ಹಾಕಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಈಗ ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯಿ ಚೆನ್ನಾಗಿ ಕುದ್ದು ಬೇಯಬೇಕು. ಅಲ್ಲಿವರೆಗೂ ನಾವು ಈ ಕಡೆ ಬದನೆಕಾಯಿ ಎಣ್ಗಾಯಿಗೆ ಫಿಲ್ಲಿಂಗನ್ನು ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಸ್ವಲ್ಪ ಖಾರದ ಪುಡಿಯನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಸೊ ಅದೇ ರೀತಿ ನಾವು ಯಾವ ರೀತಿ ಫಿಲ್ ಮಾಡಿದ್ವಿ ಆಗಲೇ ಅದೇ ರೀತಿಯೇ ಇದಕ್ಕೂ ಕೂಡ ಫಿಲ್ ಮಾಡಬೇಕು. ನಾಲ್ಕು ಸೈಡು ಪೂರ್ತಿಯಾಗಿ ಫಿಲ್ ಮಾಡಬೇಕಾಗುತ್ತೆ. ಬದನೆಕಾಯಿನೂ ಕೂಡ ಫಿಲ್ ಮಾಡಿ ರೆಡಿ ಮಾಡಿಟ್ಕೊಂಡೆ. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯಿ ರೆಡಿ ಆಗಿದೆ. ತುಂಬಾ ಸಖತ್ತಾಗಿ ಕಾಣ್ತಾ ಇದೆ. ಹಾಗೆ ಅದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ನೋಡ್ತಾ ಇರ್ಬೋದು ದೊಡ್ಡ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯಿತು. ಈಗ ನಾನು ಎಣ್ಗಾಯಿಗೆ ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾವು ಮಸಾಲ ಒಂದು ರೆಡಿ ಮಾಡಿಟ್ಕೊಂಡ್ರೆ ಆಯಿತು, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗಿಬಿಡುತ್ತೆ ಇದಂತೂ. ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ಇದನ್ನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಬದನೆಕಾಯಿನ ಕೂಡ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಅದಾದಮೇಲೆ ಉಳಿದಿರೋ ಮಸಾಲೆಯನ್ನು ಕೂಡ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಮಸಾಲೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಖಾರ ಏನಾದರೂ ಬೇಕಿದ್ದರೆ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದರಿಂದ ಎರಡು ವಿಷಿಲ್ ಬೇಕಿದ್ದರೆ ಕೂಗಿಸ್ಕೋಬೋದು. ನಾನಿಲ್ಲಿ ಒಂದೇ ವಿಷಿಲ್ನ ಕೂಗಿಸ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಕುಕ್ಕರಲ್ಲಿ ಮಾಡಿದೆ. ಈಗ ದೊಡ್ಡ ಮೆಣಸಿನ್ಕಾಯಿ ಎಣ್ಗಾಯಿ ಹಾಗೆ ಬದನೆಕಾಯಿ ಎಣ್ಗಾಯಿ ಎರಡೂ ಕೂಡ ರೆಡಿ ಆಗಿದೆ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.